ನೋಡಿದೀನಿ ಬಿಡು. ಅವತ್ತು ರಾತ್ರಿ ಹೊತ್ನಾಗೆ ಬಂದು ನಿನ್ನ ಕೆಲಸ ನಾನು ಮುಗಿಸ್ಕೊಟ್ಟಿದ್ನಿ ಅಂದರೆ ನೀನು <laughs> ಯಾಕೆ ನೀನು ಅಷ್ಟೊಂದು ತಲೆ ಕೆಡಿಸ್ಕೊಂತೀಯಾ? ಗೊತ್ತಲ್ಲ ಈ ಪೈಲ್ವಾನ್ ಪೈಲಟ್ ಹೆಂಗ ಅಂತ ಹೇಳಿ. ಈ ಪೈಲ್ವಾನ್ ಪೈಲಟ್ ಬಗ್ಗೆ ಇನ್ನೂ ಗೊತ್ತಿಲ್ಲದವರು ಅಂದ್ಕೋಬೇಕಷ್ಟೇ, ಏನೂ ಆಗಲ್ಲ ಇವನು ಪೈಲ್ವಾನ್ ಪೈಲಟ್ ಕೈಲಿ ಅಂತ. <laughs> ಈ ಪೈಲ್ವಾನ್ ಪೈಲಟ್ ಅಂದರೆ ಏನು ಅನ್ಕೊಂಡಿದ್ದಾರೆ? ಹಾಂ, ಪೈಲಟ್ ಪೈಲಟ್ ಅಂದರೆ ಜನ ನಡ್ಗಿ ನಡ್ಗಿ ನೀರಾಗಬೇಕು. ಹಾಂ, ಪೈಲ್ವಾನ್ ಪೈಲಟ್ ಅಂತ ನಾನು, ಪೈಲ್ವಾನ್ ಪೈಲಟ್ ಹೆಸರುವಾಸಿ ನಾನು.
ಹೌದು ಮಾಮ, ನಿನ್ನ ಯಾಕೆ ಪೈಲ್ವಾನ್ ಪೈಲಟ್ ಅಂತಾರೆ? ನಾನು ರಮ್ಮಿನ ಎಷ್ಟೋ ದಿನ ಕೇಳೋಣ ಕೇಳೋಣ ಅನ್ಕೊಂಡು ಸುಮ್ಮನಾಗ್ತಾ ಇದ್ದೆ ಕಣ್ಮಾಮ. ಹ್ಞೂ, ಯಾಕೆ ಎಲ್ಲರೂ ನಿನ್ನ ಪೈಲ್ವಾನ್ ಪೈಲಟ್ ಅಂತಾರೆ?
ಅದು ನನಗೊಂಥರ ಬಂದಿರೋದು ಒಂದು, ನನಗೇನೋ ಒಂಥರ ನನ್ನ ಹೆಸರು ಪಾಪಣ್ಣ ಅಂತೇಳಿ ಎಲ್ಲರೂ ಪೈಲ್ವಾನ್ ಪೈಲಟ್ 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 ಅಂದು ಒಂದು ಒಂದು ಅದು ಪೈಲಟ್ಗೆ ನಿಂತ್ಬಿಟ್ಟೈತಿ. ಹಂಗೆ ನನ್ನ ಹೆಸರು ಪೈಲ್ವಾನ್ ಪೈಲಟ್.
ಹ್ಞೂ, ನನಗೂ ಯಾಕಪ್ಪ ಈ ಅಣ್ಣ ನಿಂಗಂತಾರೆ ಮಂಗತ್ತಿದೆ ನೋಡಿ. ಕುರಿಯಟ್ಟಿ ನೋಡ್ಕೊಂಡಿದ್ದೀರಲ್ಲ, ನೋಡ್ಕೊಳ್ರಿ, ಮರಿಗಳ್ನ ಹಾಕಳ್ರಿ. ಮರಿಗಳು ಒಳ್ಳೆ ರೇಟಿಗೆ ಹೋಗ್ತಾವಂತೆ. ಮರಿಗಳಿದ್ದಾನೆ ಇವ್ರಿಗೆ ಚೆನ್ನಾಗಿ ದುಡ್ಡಾಗೋದು. ಮರಿ ಮಾರ್ತಾರಲ್ಲ, ಅದ್ರಾಗೆ ಸಖತ್ತು ದುಡ್ಡಾಗುತ್ತೆ ಇವ್ರಿಗೆ. ಮರಿನ ಒಂದು 30-40 ಸಾವಿರ ರೂಪಾಯಿ ಕೊಡ್ತಾರೆ. 3 ತಿಂಗಳಿಗೆ ಒಂದೊಂದ್ಸತಿ ಮರಿ ಮಾರ್ತಾರೆ. 40, 30, 40 ಸಾವಿರ ರೂಪಾಯಿಗೆ ಒಂದೊಂದ್ಸತಿ ಮರಿ ಕೊಡ್ತಾರೆ. ಒಂದೊಂದ್ಸತಿ 50,000 ರೂಪಾಯಿ ಮರಿ ಕೊಟ್ಟಿದ್ಲಿ ಈ ಅಮ್ಮ. ಹ್ಞೂ, ಅದಕ್ಕೆ ಮರಿನ ಎತ್ತಾಕೊಂಬಿಡ್ರಿ. ಹ್ಞೂ, ಮರಿನೂ ಎತ್ತಾಕೊಂಡ್ರೆ ಸರಿಯಾಗುತ್ತೆ. ಹ್ಞೂ, ಅವನ್ನ ಎತ್ತಾಕೊಂಡು ನೋಡ್ರಿ. ಹ್ಞೂ, ಹೋಗ್ಬಿಡ್ರಿ ಸುಮ್ಮನೆ, ಯಾವುದೂ ಇರಲ್ಲ.
ತೋನ್ ನೋಡ್ಕೊಂಡಿದ್ದೀನಿ ಆಲೇನೆ ಬಿಡು. ಕುರಿ ಮರಿ ಎರಡು ಎತ್ಬೇಕು ನೀನು. ಅಷ್ಟೇ ತಾನೇ, ನೀನು ತಲೆನೇ ಕೆಡಿಸ್ಕೊಬಿಡ್ರಿ. ತಲೆನೇ ಕೆಡಿಸ್ಕೊಂಬಂಗಿಲ್ಲ.
ನಿಮ್ಮಂತ ನಮಗೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳ್ಬೋದು ಪೈಲಟ್ ಮಾವ. ಯಾಕಂದರೆ ನನ್ನ ಗಂಡ ಮೋಸ ಮಾಡಿ ಹೋಗ್ಬಿಟ್ಟ, ನನಗೆ ದುಡ್ಡಿರಲಿಲ್ಲ. ಅದಕ್ಕೆ ಒಳ್ಳೆಯವ್ರಿಗೆ ಒಳ್ಳೆಯವ್ರು ಇದ್ದೇ ಇರ್ತಾರೆ ಅಂತ ಹೇಳ್ತಾರಲ್ಲ, ಅದು ನಿಜ. ಹ್ಞೂ, ನಿಜ. ಈಗ ನಾವು ತುಂಬ ಕಷ್ಟದಲ್ಲಿದ್ದಾಗ ನಿಮ್ಮಂಥ ಒಳ್ಳೆಯವ್ರು ಬಂದು ನಮಗೆ ಸಹಾಯ ಮಾಡ್ತಾ ಇದ್ದೀರಾ ಅಂತಂದರೆ ನಾವು ಎಷ್ಟು ಪುಣ್ಯ ಮಾಡಿದ್ವಿ ಅಂತ ಅನಿಸ್ತೈತೆ ಪೈಲಟ್ ಮಾವ.
ಹಾಂ, ಹಂಗೆ. ಮರಿ ಎಲ್ಲ ನೋಡ್ಕೊಂಬರೋಣ, ಯೋಸಿದಾವೆ ಅಂತೇಳಿ. ಯಾರು ಇಲ್ವಾ ಅವರು?
ಏ, ಅವ್ರು ಯಾರೂ ಇರಲ್ಲ, ಮಂತಾಗಿರ್ತಾರೆ. ನಾಳೆ ಕುರಿಯೇಟಗಳು ಕಸ ಗುಡ್ಸ್ಯವ್ರೆ ಅನ್ಸುತ್ತೆ. ಹ್ಞೂ, ಗುಡ್ಸಿರ್ಬೇಕು. ಹೋಗಿ ನೋಡವ್ರು ಹಿಂಗೆ ಬಗ್ಗಿ.
ಹಾಂ, ಇದಾವೆ ಇದಾವೆ, ಮರಿಗಳು ಇದಾವೆ ಹೇಳು.
ನೋಡ್ರಿ, ಒಳ್ಳೊಳ್ಳೆ ಚೆನ್ನಾಗಿ ರೇಟಿಗೆ ಬರೋವೆಲ್ಲ ಹಾಕೇ ಬಿಡ್ರಿ. ಹಾಂ, ಕುರಿ ಒಂದು 15, ಮರಿಗಳು ಎಲ್ಲನ ಹಾಕೇ ಬಿಡ್ರಿ. ಇನ್ನು ನೆಕ್ಸ್ಟ್ ಇನ್ನು ಯಾವಾಗ್ಲೂ ತಿರ್ಗಿ ಇನ್ನೊಂದು 6 ತಿಂಗಳು ವರ್ಷ ಬಿಟ್ಟು ಬೇಕಾದ್ರೆ ಮಾಡೋಕ್ಕಾಗುತ್ತೆ. ಒಂದು 6 ತಿಂಗಳು ವರ್ಷ ತನಕ ಇದೇ ದುಡ್ಡು ಮಸ್ತಾಗುತ್ತೆ. ಅದಕ್ಕೆ ಇವಾಗೇನು ಒಂದೆರಡು ದಿವಸ ಅಷ್ಟೇನೆ. ಏ, ಇನ್ನೊಂದು 6 ತಿಂಗಳು ಬಿಟ್ಟು ತಿರ್ಗಿ ಮಾಡ್ರಿ. ಹ್ಞೂ, ಅವರು ಕುಡಿ ಬೆಳೆಯಕ್ಕೆ ಬಿಡಬಾರ್ದು. ಹ್ಞೂ, ಬೆಳೆಯಕ್ಕೆ ಬಿಟ್ಬಿಟ್ರೆ ಅಷ್ಟೇ. ಹ್ಞೂ, ಅವ್ರ ಅಮ್ಮನ ಇನ್ನೂ ಹಿಡಿಯೋಕ್ಕಾಗಲ್ಲ. ನಮ್ಮ ಅಮ್ಮ ಇಂತಕ್ಕೆ ಬರಬೇಕು, ಅವ್ರ ಅಮ್ಮಯ್ಯ. ಹ್ಞೂ, ಅವಳು ಬರಬೇಕು. ಹ್ಞೂ, ನಮ್ಮನ್ನ ಓದ್ಸಕ್ಕೆ ದುಡ್ಡಿಲ್ಲ ಕೊಡು ಆಂಟಿ ಅಂತ ಹೇಳಿ ನಮ್ಮ ದೊಡ್ಡಮ್ಮ ಆಂಟಿ ಅಂತ ಬರಬೇಕು. ಹ್ಞೂ, ಅವಳು ನಾವು ಬರಲಿ ಅಂತ ಅವಳು. ಹಾಂ, ನಾವೇ ತಕ್ಕ ಹೋಗ್ತೀವಿ, ಅವಳು ತಕ್ಕ ಸುತ್ತಾರ್ಕೊಂಡು. ನಮ್ಗೇನು ಕಡಿಮೆ ಆಗೈತೆ? ನಮ್ಗೇನು ದೇವ್ರೇನು ಯಾವ್ದ್ರಾಗ ನಮ್ಗೇನು ಕಡಿಮೆ ಮಾಡಿಲ್ಲ. ಹ್ಞೂ, ನಾವು ಅವಳ ಹತ್ರ ಏನು ಸುತ್ತಾರ್ಕೊಂಡು ಹೋಗಲ್ಲ ನಾವು. ಏ, ಯಾರ ಮನೆ ಬಾಗಿಲಿಗೆ ಯಾರು ಸುತ್ತಾರ್ಕೊಂಡು ಹೋಗಲ್ಲ. ನೋಡ್ದ ಪೈಲಟ್ ಮಾವ?
ಹಾಂ, ನೋಡೈನಿ ಬಿಡು, ನೀನು ಟೆನ್ಷನ್ ತಬೇಡ. ಹ್ಞೂ, ಕೆಲಸ ಆತು ಅನ್ಕ ಇನ್ನೇನು ನೀನು ಆಗೈತೆ ಆಲೆ ಕೆಲಸ ಅನ್ಕೊಬಿಡು. ಅಷ್ಟೇ, ಟೆನ್ಷನ್ನೇ ತಾಮಕ್ ಹೋಗ್ಬೇಡ. ಕೆಲಸ ಆಗೈತೆ, ಇನ್ನೇನು ಮಾಡೋಕ್ಕಾಗಲ್ಲ ಅನ್ಕೊಬಿಡು. ಆಗ್ಬಿಟ್ಟೈತೆ ಆಲೆ ಕೆಲಸ.
ನಡಿ ನಡಿ ನಡಿ. ಹ್ಞೂ, ಕೆಲಸ ಆಗೇ ಬಿಟ್ಟೈತೆ ಆಲೇನೆ. ನೇನು ನಿನಗೆ ಕೆಲಸ ಜವಾಬ್ದಾರಿ ಒಪ್ಸಿದ್ದೀನಿ ಅಂದಮೇಲೆ ಅದು ಕೆಲಸ ಆದಂಗೆನೆ. ಹ್ಞೂ, ಅದ್ರ ಬಗ್ಗೆ ನಾವು ಚಿಂತೆ ಮಾಡೋದೇ ಬೇಡ. ಹಿಂಗೆ ಒಳ್ಳೆ ಸಿಕ್ಕ್ಯಾವ, ನಡಿ.
ನೋಡಮ್ಮ, ಬಾಯಿಲ್ ನೋಡು. ಹ್ಞೂ, ಇವರೇ ಸುತ್ತರಿತಾ ಇದಾರಲ್ಲಿ. ಹ್ಞೂ, ಮೊಬೈಲಾಗೆ ನೋಡ್ಬೋದು ಕಣಮ್ಮ. ಈ ಅಲ್ಲಿ ನೋಡಲ್ಲಿ, ನಮ್ಮ ಕುರಿ ಎಟ್ಟಿತಾಗೆಲ್ಲ ನಾ ಸುತ್ತರಿತಾ ಇದಾವೆ ಯಾಕ ನಾಯಿಗಳೆಲ್ಲ ನೋಡ್ಕೊಂಡು. ಹ್ಞೂ, ಇವೇ ಮಾಡ್ತಾ ಇರೋದು ಕಣಮ್ಮ, ಇವರೇ ಮಾಡ್ತಾ ಇರೋದು. ಹೌದೇನು ಅಮ್ಮಣಿ? ನಿನ್ನ ಫೋನ್ಗೆಲ್ಲ ಇಲ್ಲೇ ಕುಕ್ಕೊಂಡು ನೋಡ್ಬೋದು ಅಲ್ಲೇ. ಹ್ಞೂ, ನೋಡು, ತಡಿ, ಸಿಕ್ಕಾಕ್ಯಂಬ್ಲಿಲ್ಲ ನೋಡಿ ಮುಂಡಾರ ಮಾಡ್ತೀನಿ. ಹ್ಞೂ, ಸಿಕ್ಕಬೇಕು ಆವಾಗಿರೋದು. ನೋಡು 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 ನೋಡು. ಹ್ಞೂ, ಎಲ್ಲ ನೋಡ್ತಾರೆ, ಮಾತಾಡೋದೇನು ಕೇಳಲ್ಲ ನಮ್ಮಲ್ಲೇ? ಇಲ್ಲ ಇಲ್ಲ, ಮಾತಾಡೋದೇನು ಕೇಳಲ್ಲ. ಈಗ ನೋಡು, ಹ್ಞೂ, ಹೋಗಿ ಬಗ್ ಬಗ್ ನೋಡ್ತಾ ಇದ್ದಾರೆ, ಯಾತನ ಬಾಯಿ ಪಿಟಿಸ್ಕೊಂಡು ಮಾತಾಡ್ತಾ ಇದ್ದಾರೆ. ಹ್ಞೂ, ಇವನು ಯಾವನೋ ಬಂದಾನಲ್ಲ ಅಲ್ಬೀರ. ಹಾಂ, ಅಲ್ಬೀರ ಇವನು ಯಾವನು? ಇವನು ಯಾರೋ ಅಲ್ಬೀರ್ ಇದ್ದಂಗೆ ಇದ್ದಾನೆ. ಅವ್ನು ಯಾರಮ್ಮ ಅಲ್ಬೀರ? ಹ್ಞೂ, ಅವನು ನಮ್ಮ ಕುರಿ ತಗಾಸಿನ ಬಂದ. ನಾನು ಆವಾಗಲೇ ಕಸ ಹೊಡಿತಿದ್ದೆ, ಆವಾಗಲೇ ಬಂದ. ಹ್ಞೂ, ಅವ್ನು ಯಾರೋ ಅಲ್ಬೀರ ಬಂದ ಇದ್ದಾನಲ್ಲ. ಈ ನಾಯಿಗಳ ಜೊತೆಗೆ ಇವನು ಯಾವನೋ ಅಲ್ಬೀರ ಒಬ್ಬ ಜೊತೆಯಾಗಿ ಅವನಲ್ಲ. ಇದು ಯಾವನು, ಇವನು ಯಾವನು, ಇವನು ಯಾವನು ಅಂತ. ಹ್ಞೂ, ಯಾವನಂಬದು ಗೊತ್ತಾಗ್ಲಿಲ್ಲ. ಇವನು ಯಾವನೋ ಲೋಪರ್ ನನ್ನ ಮಗ ಒಬ್ಬ ಜೊತೆ ಆಗ್ಯವನೇ. ತಡಿ, ಹ್ಞೂ, ಅದೇ ಗೊತ್ತಾಗುತ್ತೆ. ಒಂದು 2 ದಿನ ಹೋದ್ರೆ ಅದೇ ಗೊತ್ತಾಗುತ್ತೆ ಯಾರು ಏನೋ ಎತ್ತ ಅಂತ ಹೇಳಿ. ನೋಡು ಹೆಂಗಿದ್ ಮಾಡ್ತಾ ಇದ್ದಾರೆ. ಓ, ಭಾರಿ ಇದಾರಪ್ಪೋ, ಭಾರಿ ಇದಾರೆ. ಹ್ಞೂ, ಇವರೇ ಮಾಡಿರೋದಮ್ಮ. ಅಕ್ಕ, ಅದು ಮಿಕ್ಸಿಗೆ ಹಾಕ್ತೆ ಕಣಕ್ಕ. ಇದು ಹೂರ್ಣದ್ದು ರುಬ್ಲ ಕಲ್ಲೈತಲ್ಲ, ಕಲ್ಲನ್ನ ರುಬ್ತೀನಿ. ಹ್ಞೂ, ಹೂರ್ಣನ ಕಲ್ಲಾಗ ರುಬ್ಬಿದ್ರೆ ಚೆನ್ನಾಗಿರುತ್ತೆ. ಹ್ಞೂ, ಕಲ್ಲಾಗ ರುಬ್ತೀನಿ ಬಿಡು, ಮಿಕ್ಸಿಗೆ ಇನ್ನೇನು ಹಾಕಲ್ಲ ಬಿಡಮ್ಮ. ರುಬ್ಕೊಡ್ತೀನಿ ಮೀನಾ. ಹ್ಞೂ, ರುಬ್ಕೊಡ್ತೀನಿ ಬಿಡು. ಹಂಗೆ ಸಾರು ಒಗ್ಗರಣೆ ಹಾಕಿ ನಾನೆಲ್ಲ ರುಬ್ಕೊಡ್ತೀನಿ ಬಿಡು, ಮಾಡ್ಕೊಡ್ತೀನಿ ಕಣಮ್ಮ. ಇದು ನಮ್ಮ ಕುರಿ ಅಟ್ಟಿತಾಗೆ ಆ ನನ್ನ ಮಕ್ಳ ಕುರಿನ ಕತ್ಕೊಂಡು ಹೋಗ್ತಾ ಇದ್ದಾರೆ. ಹ್ಞೂ, ಅದಕ್ಕೇನೆ ನಾವು ನೆನ್ನೆ ಸಿಸಿ ಕ್ಯಾಮ್ರಾ ಹಾಕ್ಸಿದ್ವಿ ತಾಂಬಂದು. ಇದ್ರಾಗೆ ಫೋನಿಗೆ ಕನೆಕ್ಟ್ ಮಾಡ್ಕೊಂಡೈತೆ ನಮ್ಮ ಅಮ್ಮಣ್ಣಿ. ಹ್ಞೂ, ಇಲ್ಲಿಗೆ ಗೊತ್ತಾಗುತ್ತೆ. ಅದಕ್ಕೆ ನೋಡಿದ್ರೆ ಈಗ ಇವ್ಯಾವನ ಸುತ್ತರಿತಾ ಇದ್ದಾವೆ. ಅದಕ್ಕೇನೆ ಇವತ್ತು ಸಿಗೆ ಬೀಳ್ತಾರೆ, ಯಾರಿದ್ರು ನೋಡ್ಬೋದಲ್ಲ ಕುಕ್ಕೊಂಡು ಅಂತ. ಹ್ಞೂ, ನೋಡಿದ್ರೆ ಯಾರನ ಅಂತ ಗೊತ್ತಾಗುತ್ತೆ. ಹ್ಞೂ, ಆ ಫೋನ್ನಾಗ ಎಲ್ಲ ಬರುತ್ತೆ. ಅದಕ್ಕೇನೆ ನೋಡ್ತಾ ಇದೀವಿ, ಇವು ಯಾವ ಎರಡು ಓಡಾಡ್ತಿದ್ದಾವೆ, ಅವ್ರ ಮೇಲೆ ನಮ್ಗೆ ಅನುಮಾನ. ಹ್ಞೂ, ಮತ್ತೆ ಇವಾಗ ಎಲ್ಲೆಲ್ಲೂ ಯಪ್ಪ ಕಾಲ ಕೆಟ್ಟೋಗೈತೆ. ಬರೀ ಕಳ್ತನ, ಮೋಸ, ಸೊಲ್ಗೆ ಬರೇ ಇದೇನೆ. ಹ್ಞೂ, ಯಾರು ಹೆಂಗನ ಹಾಳಾಗಿ ಹೋಗ್ಲಿ, ನಾವು ಚೆನ್ನಾಗಿರ್ಬೇಕು. ಯಾರು ಹೆಂಗನ ಹಾಳಾಗಿ ಹೋಗ್ಲಿ, ನಾವು ಉದ್ಧಾರ ಆಗ್ಬೇಕು ಅಂತಾರೆ ಇವಾಗ. ಹ್ಞೂ, ಅಂತ ಜನ ಜನ ಸರಿ ಇಲ್ಲ ಕಣಕ್ಕ. ಹ್ಞೂ, ನೋಡ್ರಿ ಯಾರಂತ ನೋಡಿ ಕಂಡಿಡ್ದು ಸರಿಯಾಗಿ ಬೆಂಡೆತ್ರಿ ಹೇಳ್ತೀನಿ. ಇನ್ನೊಂದು ದಿವಸ ಅಲ್ಲೆಲ್ಲೆಲ್ಲೂ ಬರಬಾರ್ದು. ಹ್ಞೂ, ಕೆಟ್ಟೈತೆ ಅಂದರೆ 10 ಕುರಿ. ಹ್ಞೂ, 10 ಕುರಿ ಹೋಗ್ಯಾವ ಇವಾಗೆಲ್ಲ. ನೋಡಿ, ಮರಿನೂ ಎಲ್ಲ ನೋಡ್ತಾ ಇದ್ದಾರೆ ಬಗ್ ಬಗ್ಗಿ. ಇವ್ನು ಯಾವನೋ ಒಬ್ಬ ಅಲ್ಬೀರ ಒಬ್ಬ ಜೊತೆಯಾಗಿದ್ದಾನೆ. ಹ್ಞೂ, ಅಲ್ಬೀರ. ನನ್ನ ಮಗಳು ಸ್ವಲ್ಪ ಸೌಂಡ್ ಮಾಡ್ತಾ ಇದ್ದಾಳೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಅಜ್ಜಿ ಇದ್ದರೆ ನೋಡ್ಕೊಳ್ತಾರೆ, ಅವರಿಲ್ಲ, ಅವರು ಸ್ವಲ್ಪ ಊರಿಗೆ ಹೋಗಿದ್ದಾರೆ. ಅದಕ್ಕೋಸ್ಕರನ ಅವಳನ್ನ ನೋಡ್ಕೊಂಡೇನೆ ನಾನು ವಿಡಿಯೋಸ್ ಮಾಡ್ತಾ ಇದ್ದೀನಿ. ಅವಳಿಗೆ ಅರ್ಥ ಆಗಲ್ಲ ಹೇಳಿದ್ರೆ. ಇನ್ನು ವರ್ಷದ ಮೇಲೆ ಇವಾಗ 4 ತಿಂಗಳವಳಲ್ಲ, ಇನ್ನೂ ಅರ್ಥ ಆಗಲ್ಲ. ಸುಮ್ಮನಿರು ಅಂದರೆ ಅದೆಲ್ಲ ಗೊತ್ತಾಗೋದಿಲ್ಲ, ಏನಿಲ್ಲ. ಸ್ವಲ್ಪ ಕಿರ್ಚಾಡೋದು, ಬಾಯಿ ಮಾಡೋದು, ಈ ಥರ ಎಲ್ಲ ತೀಟೆ ಜಾಸ್ತಿ ಆಗೈತೆ. ಹ್ಞೂ, ಒಂದು ಹುಟ್ಟಾಗಿಂದಾನು ಒಂದು 5-6 ತಿಂಗಳವರೆಗೂ ಏನೂ ಕಾಟ ಇರಲಿಲ್ಲ. ಆಮೇಲೆ ಆಮೇಲೆ ಅವಳಿಗೆ ಗೊತ್ತಾದಂಗೆ ಗೊತ್ತಾದಂಗೆ ತುಂಬಾ ಅವಳದು ತೀಟೆ ಜಾಸ್ತಿ. ಹ್ಞೂ, ಯಾವಾಗ್ಲೂ ಹೊರಗೆ ಹೋಗಬೇಕು, ಕರ್ಕೊಂಡು ಹೋಗಬೇಕು. ಒಳಗೆ ಕುಂಡ್ರಿಸ್ಕೊಂಡು ನಾನು ವಿಡಿಯೋಸ್ ಮಾಡ್ತಾ ಇರ್ತನಲ್ಲ, ಅದಕ್ಕೆ ಹೊರಗೆ ಹೋಗೋಣ ಅಂತ ಹೇಳಿ ಅಳ್ತಾ ಇರ್ತಾಳೆ. ಇನ್ನೇನು ಮಾಡೋದು ಅಂತ ಹೇಳಿ ನಾನು ಹಾಗೆ ಮಲಗಿಸ್ಕೊಂಡು ವಿಡಿಯೋಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ.
ನೋಡು, ಇವೆಲ್ಲ ಸಿಸಿ ಕ್ಯಾಮ್ರಾಗಳು ಇರೋದಕ್ಕೆ ಎಷ್ಟು ಆಸೆ. ಇವಾಗಂತೂ ಇವೆಲ್ಲ ಇದ್ರೂ ಸ್ವಲ್ಪನೂ ಭಯ ಇರಲ್ಲ ಜನಗಳಿಗೆ. ಸಿಸಿ ಕ್ಯಾಮ್ರಾ ಎಲ್ಲ ಇರುತ್ತೆ, ಎಲ್ಲ ಪೊಲೀಸು ಇಷ್ಟೊಂದೆಲ್ಲ ಬಿಗಿ ಬಂದೋಬಸ್ತಿದ್ರು ಕಳ್ತನ ಮಾಡೋಕೆ ಜನ ಹೆದರಿಕೆಮಲ್ಲ ಇವಾಗ ಅಂತ ಕಾಲ. ಮೊದಲು ಯಾತು ಇಲ್ಲ ಅಂದ್ರೂ ನೆರೆ ವರ್ಗ ಜಂಜರು, ದೊಡ್ಡವರು ಸಣ್ಣವರು ಏನು ಅಂತಾರೆ ಎಂಬುದಕ್ಕಾದ್ರೂ ಹೆದರಿಕೆ ಮರಿ. ಇವಾಗ ಯಾರಿಗೆ ಯಾರು ಹೆದರಿಕೆ ಮಲ್ಲ. ಸಣ್ಣರಿಗೆ ಇವಾಗ ದೊಡ್ಡವ್ರು ಹೆದರಿಕೆ ಅಂತ ಕಾಲ ಇವಾಗಿನ ಕಾಲ ಹಂಗೆ. ಏನು ಮಾಡೋದು ಇವಾಗ ನೋಡಲ್ವೇ, ಆಗ ಅವಳು ನಮ್ಮ ರೀತನ ಮಗಳು ಶಿವಾನಿ ನಮಗೆ ಎದುರ್ಸಕ್ಕೆ ಬರ್ತಾಳೆ. ನೋಡು, ನೀವು ಬಂದಿರೋದನ್ನ ತಗೊಂಡೋಗ ಅಲ್ಲೇ ಸುಚ್ಚಿಬಿಟ್ಟು ಹೆಂಗೆ ಹೇಳಕ್ ಬಂದವಳೆ. ಬಾರಿ ಇದ್ದಾಳೆ ಯಪ್ಪ ದೇವ್ರೆ. ಅವಳು ನೋಡು ಹೆಂಗೆ ಜಗಳ ಮಾಡಕ್ ಬಂದವಳೆ. ನೋಡು, ನೀನು ಎಲ್ಲ ತಿಂದಲ್ಲೇ ಅಂತ. ಈಗ ನಮ್ಮ ನಿಮ್ಮ ಭಾಗದ ಕುರಿದ್ ನಾನು 1 ರೂಪಾಯಿ ಯಾತೆತ ತಂಡಿಲ್ ಕಣ್ಮೀನ. ಎಲ್ಲ ಅವಳು ಮಾರಿ ಎಲ್ಲ ಅವಳು ಇಕ್ಕೊಂಡು ಯಾತೆತ ಒಡವೆ ಮಾಡಿಸ್ಕೊಂಡ್ಲು, ಯಾತೆತ ಏನೇನೋ ಮಾಡಿಲು. ನಾನು ಕೇಳಕ್ಕೆ ಅವ್ರ ಮನ್ಯಾಗ ಇದ್ದೀವಿ, ಹೆಂಗೆ ಕೇಳೋಣ ಹೆಂಗೆ ಕೇಳೋಣ, ಬಿಡು ಇಲ್ಲೇ ಇದೀನಿ, ನಮಗೆ ಮನೆ ಇಲ್ಲ ಅಂತ. ಹ್ಞೂ ಮತ್ತೆ ಇವಾಗ ಸಣ್ಣರ್ದೇ ಜೋರು ಎಲ್ಲದಕ್ಕಿನ್ನ. ನೋಡಿ ಇವ್ರು ಯೋಟ ಇದ್ದಾರೆ ಅಂತ ಕೆಲಸ ಮಾಡ್ತಾರೆ. ಇವಳು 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 ಇವಳಿಗೆ ಹೇಳ್ಕೊಟ್ಟವಳೆ. ಇವಳೇ ನಮ್ಮ ಶಿವಾನಿ ರೀತನ ಮಗಳು ಹೇಳ್ಕೊಟ್ಟಿರೋದು. ನಮ್ಮ ಮನಿನ ಕಂಡ್ರೆ ಅವಳಿಗೆ ಆಗಲ್ಲ. ಇವಳನ್ನ ಓದಿಸ್ತಾ ಇದೀವಲ್ಲ ಅಮೀನ, ಅದಕ್ಕೆ ಆಗಲ್ಲ. ಇವಳನ್ನ ಕಂಡ್ರೆ ಆಗಲ್ಲ. ಹಂಗೆ ಆಡ್ತಾಳೆ. ಏನು ಹಂಗೆ ನಾವೇ ಇದು ನಾವೇ ಚೆನ್ನಾಗಿರ್ಬೇಕು, ಬೇರೆ ಯಾರು ಚೆನ್ನಾಗಿರ್ಬಾರ್ದು, ನಮ್ಮ ತಕ್ಕ ಸುತ್ತಾರ್ಕೊಂಡು ಬರಬೇಕು ಅಂತ ಅವಳದ್ದು ಇದು. ನಾವು ಚೆನ್ನಾಗಿರ್ಬೇಕು ಎಂಬುದೇ ಅವಳಿಗೆ, ನಾವಷ್ಟೇ ಚೆನ್ನಾಗಿರ್ಬೇಕು ಬಿಡು, ಇವ್ರು ನಮ್ಮ ಆಂಟಿರಲ್ಲ, ನಮ್ಮ ದೊಡ್ಡಮ್ಮರಲ್ಲ ಚೆನ್ನಾಗಿರಲಿ, ನಮ್ಮ ಅಮ್ಮಣಿ ನಮ್ಮ ಆಂಟಿ ಚೆನ್ನಾಗಿರ್ಲಿ ಬಿಡು ಅಂತೇಳಿ ಎಷ್ಟು ಇದನ್ನು ಮಾಡುತ್ತೆ ನಮ್ಮ ಅಮ್ಮಣಿ. ಎಷ್ಟು ಒಳ್ಳೆ ಮನಸ್ಸಿಂದ ಎಷ್ಟು ಒಳ್ಳೇದು ಬಯಸುತ್ತೆ. ಹೇಳು, ಈ ಹುಡುಗಿ ಬೋಲು ಒಳ್ಳೇದಲ್ಲ ಎಲ್ಲನ. ಇದೇನಿದು ಇಂಥದ್ದಾಗೈತೆ, ಥೂ ನೆನೆಸ್ಕೊಂಡ್ರೆ ಇದೇನಪ್ಪ ಇದು ಇಂಥದ್ದಾಗೈತೆ ಅನ್ಸುತ್ತೆ. ಸಿಸಿ ಕ್ಯಾಮ್ರಾದಲ್ಲೆಲ್ಲ ಗೊತ್ತಾಗ್ತೈತಿ, ಅವರೆಲ್ಲ ಕುರಿಯಟ್ಟಿ ತಕ್ಕೋಗಿ ಎಲ್ಲ ನೋಡ್ತಾ ಇರೋದು, ಎಲ್ಲ ಬಗ್ ಬಗ್ ನೋಡ್ತಾ ಇರೋದು ಎಲ್ಲ ಗೊತ್ತಾಗ್ತೈತಿ. ಕುರಿಯಟ್ಟಿ ತಕ್ಕ ಬಂದು ನೋಡೋದು ಎಲ್ಲನ ಎಲ್ಲ ಫೋನಿಗೆ ಕನೆಕ್ಟ್ ಮಾಡ್ಕೊಂಡಿರೋದ್ರಿಂದ ಕ್ಯಾಮ್ರದ್ದು ಎಲ್ಲ ಗೊತ್ತಾಗ್ತೈತೆ. ಕಳ್ಳರು ಇಷ್ಟರಾಗೆ ಸಿಗೆ ಬೀಳ್ತಾರೆ, ಅದು ಯಾರು ಅಂತ ಗೊತ್ತಾಗುತ್ತೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.